ಆಗ್ತದೆ ನೋವಾಗಿ ಬಗ್ಗಿದ್ರೆ, ಎದ್ರೆ, ಕೂತ್ರೆ, ನಿಂತ್ರೆ ಬಲಗಡೆ ತಲೆ, ಕಿವಿ, ಬಲಗಣ್ಣು ಎಲ್ಲ ನೋವಾಗ್ತಾಯಿತ್ತು. ಎಡಗಡೆ ಎಲ್ಲ ಚೆನ್ನಾಗೇ ಇರ್ತಾಯಿದ್ದೆ. ಪಾತ್ರೆ ಬೆಳಗಬೇಕು ಅಂದರೆ ಎಡಗೈಲಿ ಎಲ್ಲ ಮಾಡ್ತಾಯಿದ್ದೆ. ಈಗ ಇಲ್ಲಿಗೆ ಬಂದು ನಮ್ಮ ಅಕ್ಕ ಹೇಳಿದರು, ಅವರು ಕರ್ಕೊಬಂದಿದ್ದರಿಂದ ಒಳ್ಳೆಯದೇ ಆಯ್ತು. ಬಂದೆ ನಾನೊಂದು 40 ದಿವಸ ಮ್ಯಾಟ್ ಥೆರಪಿ ಅದು ಇದು ಎಲ್ಲ ತಗೊಂಡೆ. ತಗೊಂಡ್ಮೇಲೆ ನನ್ನ ಮಕ್ಕಳಿಗೆ ಒಬ್ಬಳಿಗೆ ಥೈರಾಯ್ಡು, ಇನ್ನೊಬ್ಬಳಿಗೆ ದೊಡ್ಡ ಮಗಳಿಗೆ ಥೈರಾಯ್ಡು ಮತ್ತು ಉಪ್ಸ ಇತ್ತು. ಈ ರೀತಿ ಉಪ್ಸ, ಅವರು ಡ್ಯೂಟಿಯಿಂದ ಬಂದರೆ ತೇಗಲ್ಲ, ಸುಸ್ತು ಉಪ್ಸ, ಯಾವಾಗ ಪ್ರಾಣ ಹೋಗುತ್ತೆ ಅನ್ನೋದು ಕೂಡ ಅದು ಉಪ್ಸ ಇತ್ತು.
ಬೇಗ. ಹಾಂ. ಓಕೆ.
ಅದು 2 ವರ್ಷ ಆಗಿತ್ತು ಶುರುವಾಗಿ.
ಹಾಂ.
ಹಾಗಾಗಿ ನಾನು ಸರ್ ಕೇಳಿದೆ, ಸರ್ ಇದರಲ್ಲೆಲ್ಲ ಇಂಥ ಕಾಯಿಲೆಗಳೆಲ್ಲ ವಾಸಿ ಆಗುತ್ತಾ ಅಂದೆ. ಹೌದಮ್ಮ ವಾಸಿ ಆಗುತ್ತೆ ಅಂತಂದರು. ಆಗ 2 ಮಕ್ಕಳಿಗೂ 2 ಬೆಂಗಳೂರಿಗೆ ಕೊಡಿಸಿದ್ದೀನಿ. ಹಂಗಾಗಿ ಈಗ ನನ್ನ ಮಗಳಿಗೂ ಕೊಡಿಸಿ 2 ತಿಂಗಳಾಯಿತು. ನಮ್ಮ ದೊಡ್ಡ ಮಗಳಿಗೆ ಆಗಲೇ ಚೆನ್ನಾಗಿ ಆಯಿದ್ದಾಳೆ.
ಅಮ್ಮ, ಇವಾಗ Cera Care Centre ಹೋಗಿ ಟ್ರೀಟ್ಮೆಂಟ್ ಮಾಡ್ಬೋದಾಯ್ತು. ಇಲ್ಲ, ಏಂತಕ್ಕೋಸ್ಕರ ಮಕ್ಕಳಿಗೆ Cera Care ಮ್ಯಾಟನ್ನ ಮನೆಗೆ ಕೊಡಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ರಿ?
ಸರ್ ಅವರು ಅಲ್ಲಿಂದ ಬರೋಕ್ಕಾಗಲ್ಲ, ಡ್ಯೂಟಿ ಮಾಡ್ತಾರೆ. ನಾವಾದರೂ ತೋಟದ ಕೆಲಸ ಮಾಡೋರು, ಇವತ್ತು ಕೆಲಸ ಇತ್ತು ಬಿಟ್ಟೆ ಈ ಕಡೆ ಬಂದೆ.
ಹಾಂ.
ಅವ್ರು ಹಂಗಾಗಲ್ಲ, ಕೆಲಸ ಕಳ್ಕೊಂಡ್ರು ಮುಂದಿನ ಜೀವನ, ಅವ್ರ ಮಕ್ಕಳು ಸಾಕಬೇಕು.
ಕಷ್ಟ ಆಗುತ್ತೆ. ಹಾಂ.
ಹಾಗಾಗಿ ನಾನು ಕೊಡಿಸಿದೆ, ಹಾಗಾಗಿ ತಗೊಂತಾರೆ.
ಹಾಂ. ಇವಾಗ ಕೊಡ್ಸೋಕ್ಕಿಂತ ಮುಂಚೆ ಮಕ್ಳ ಪರಿಸ್ಥಿತಿ ಯಾವ ಥರ ಇತ್ತು?
ಇನ್ನು
ನೋವುಗಳೆಲ್ಲ ಸಮಸ್ಯೆಗಳು ಹೆಂಗಿತ್ತು? ಈಗ ಮ್ಯಾಟ್ ಕೊಡ್ಸಿದ ನಂತರ ಹೆಂಗೆ ಬದಲಾವಣೆ ಆಗಿದ್ದಾರೆ?
ಹೌದು ಸರ್, ಯಾವಾಗಲೂ ಭಾನುವಾರ ದಿವಸ ಫೋನ್ ಮಾಡೋರು 3 ಜನ ಮಕ್ಕಳು ನನಗೆ, 3 ಜನವೇ.
ಹ್ಮ್.
ಅಮ್ಮ ನೀನು ಹೇಗಿದ್ದೀಯ ಅಂದಾಗ, ನೀವು ಹೆಂಗಿದ್ದೀರಿ ಅಮ್ಮ, ಸುಸ್ತಾಯ್ತು ಕಣಮ್ಮ ಬಂದೆ, ಇವತ್ತು ನನ್ನ ಆಸ್ಪತ್ರೆಗೆ ಕರ್ಕೊಯ್ದ್ರು, ಇವತ್ತು ತಲೆ ತಿರುಗಿ ಬಿದ್ದಿದ್ದೆ, ನೋವು ಜಾಸ್ತಿಯಾಗಿ ಆಸ್ಪತ್ರೆಗೆ ಕರ್ಕೊಯ್ದ್ರು ಅಂತ.
ಹ್ಮ್. ಹ್ಮ್. ಹ್ಮ್.
ಇದು ನಮ್ಮ ಸಣ್ಣ ಮಗಳಿಗೆ ಟೀಚರು, ಆದರೂ ಕೆಲಸ ಮಾಡ್ತಾ ಮಾಡ್ತಾ ಆ ಕಾಯಿಲೆ ಇರೋದ್ರಿಂದ ಉಸಿರು ಕಟ್ಟಿ ಬಿದ್ದಾಗ ಅವರೆಲ್ಲ ಆಸ್ಪತ್ರೆಗೆ ಕರ್ಕೊ ಹೋಗೋದು ಇದೆಲ್ಲ ಇತ್ತು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನೋವು ಆಗ್ತಾಯಿತ್ತು. ಥೋ, ನನ್ನ ಮಕ್ಕಳಿಗೆ ನನಗಿಲ್ಲದ ಕಾಯಿಲೆ ನನ್ನ ಮಕ್ಳಿಗಿದೆಯಲ್ಲ ಅನ್ನೋದು ಬೇಜಾರಾಯಿತು.
ಹ್ಮ್.
ಹಾಗಾಗಿ ಇಬ್ಬರಿಗೂ ಕೊಡಿಸಿದ್ದೀನಿ.
ಹ್ಮ್.
ಇಬ್ಬರಿಗೂ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ, ಅವ್ರು ಮಾಡ್ತಾಯಿದ್ದಾರೆ.
ಚೆನ್ನಾಗಿ ಹೆಲ್ತಿಯಾಗಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಈ Cera Care mat ತಗೊಂಡ ನಂತರ ಏನೋ ಆಸ್ಪತ್ರೆ ಮತ್ತೆ ಏನಾದ್ರು ಜೀವನ ಮಾಡ್ತಾ ಇದಾರಾ?
ಇಲ್ಲ, ಹೋಗಿ ಚೆಕಪ್ ಮಾಡಿಸ್ಕೊ ಬಂದರು, ಕಡಿಮೆ ಐತೆ, ಮಾತ್ರೆ ತಿನ್ನೋದನ್ನು ಕಡಿಮೆ ಮಾಡಿಸಿದ್ದಾರೆ ಈಗ.
ಹಾ. ಜೋರಾಗಿ ಚಪ್ಪಾಳೆ ಬರ್ಲಿ.
ಮಾತ್ರೆ ತಿನ್ನೋದನ್ನು ಸಿಕ್ಕಿದೆ.
ಚೆನ್ನಾಗಿ ಆರೋಗ್ಯ ಸಿಕ್ಕಿದೆ. ಹಾ.
ಆಮೇಲೆ ಒಂದು 5 kg ಮೊದಲಿದ್ದಿದ್ದಕ್ಕೂ ಈಗೀಗೂ 5-5 kg, ಒಬ್ಳು 2.5 kg ಕುಗ್ಗಿದ್ದಾಳೆ, ಇನ್ನೊಬ್ಳು 5 kg ಕುಗ್ಗಿದ್ದಾಳೆ, ಕಡಿಮೆ ಕಡಿಮೆ ಆಗಿದೆ.
ಓಕೆ. 5 kg ಕಡಿಮೆ ಆಗಿದೆ, ಫ್ಯಾಟ್ ಎಲ್ಲ ಕೂಡ ಕಡಿಮೆ ಆಗಿದ್ದಾರೆ. ಎನರ್ಜಿ ಯಾವ ತರ ಬರ್ತಾ ಇದೆ ಅವ್ರಿಗೆ? ಸರಿ, ಕೆಲಸ ಮಾಡ್ಬೇಕು ಅನ್ನೋ ಉತ್ಸಾಹ ಚೆನ್ನಾಗಿದೆ.
ಹಾಂ, ಕೆಲಸ ಮಾಡ್ತಾರೆ, ಮನೇಲೂ ಬಂದು ಕೆಲಸ ಮಾಡ್ತಾರೆ.
ಹಾ. ಹಾಂ.
ಮೊದಲೆಲ್ಲ ಗಂಡನಿಗೆ ಹೇಳ್ತಾಯಿದ್ರು, ನಂಗೆ ಹೇಳೋಕ್ಕಾಗಲ್ಲ ಕೂರಕ್ಕಾಗಲ್ಲ ಮಾಡಿ ಅಂತ.
ಹಾ.
ಪಾಪ ಅವರು ಇನ್ನೇನು ಮಾಡೋದು, ಕಟ್ಕೊಂಡು ಹೆಂಡ್ತಿಗೆ ಎದುರುಗಡೆ ಹ್ಞೂ ಆಯ್ತಪ್ಪ ಮಾಡ್ತೀನಿ ಅಂತ. ಅವಳು ಹೋದ್ಮೇಲೆ, ಏ ನಿಮ್ಮ ಮಗಳು ನಂಗೆ ಹಿಂಸೆ ಕೊಡ್ತಾಳೆ, ನಾನೇ ಹೆಂಡ್ತಿ ನಿಮ್ಮ ಮಗಳು ಗಂಡ ಅಂತ ನೊಂದ್ಕೊಂತ ಇದ್ರು ನನ್ನ ಹತ್ರ ಚಾಡಿ ಹೇಳಿ ಏನು ಮಾಡೋದಪ್ಪ ಅಂತ ಹೇಳ್ತಾಯಿದ್ದೆ.
ಹಾ. ಹಾ. ಹಾ.
ಈಗ ಹಳೆ ಮಗಳು ಪರವಾಗಿಲ್ಲ ಕಣಮ್ಮ, ಚೆನ್ನಾಗಿ ಅವರೇ ಕೆಲಸ ಮಾಡ್ತಾರೆ, ಅವರೇ ಗಂಡನಿಗೆ ಕಾಫಿ ಕೊಡ್ತಾರೆ.
ಹೌದಾ? ಇವಾಗ ಅವ್ರಿಗೆ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ.
ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತೈತೆ. ಇಲ್ಲಾಂದ್ರೆ ಅವ್ರ ಹೆಂಡ್ತಿನ ಅವ್ರವ್ರ ಹೆಂಡ್ರನ್ನ ಅವರೇ ಸುಧಾರಿಸ್ಕೋಬೇಕಿತ್ತಲ್ಲ.
ಹೌದು. ಈಗ ಮ್ಯಾಟ್ ಸುಧಾರಿಸ್ತಾ ಇದೆ.
ಮ್ಯಾಟ್ ಸುಧಾರಿಸ್ತಾ ಐತೆ.
ಅಮ್ಮ, ಇವಾಗ Cera Care ಎಕ್ವಿಪ್ಮೆಂಟ್ಸ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ. ಆಕ್ಚುಲಿ ಆ ಇನ್ವೆಸ್ಟ್ಮೆಂಟ್ ಅಂದ್ರೆ ಆ ಪ್ರಾಡಕ್ಟ್ ಕಾಸ್ಟ್ ಎಲ್ಲ ಕೂಡ ನಿಮಗೆ ಜಾಸ್ತಿ ಅಂತ ಅನ್ನಿಸ್ತಾ, ಹೇಗೆ ಅನ್ನಿಸ್ತಾ?
ಇಲ್ಲ ಇಲ್ಲ, ಯಾಕೆ ಜಾಸ್ತಿ ಅಂದರೆ ನಾನೊಂದು ಆಪ್ರೇಷನ್ ಆಯಿತು ನನಗೆ, ಪಿತ್ತಕೋಶ ಇಲ್ಲ. ಅದು ನಾನು ಇಂಥ ಮೋದಿ ಕೇರಲ್ಲಿ ಅಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 50,000 ಹಾಕಿದೆ, ಕಡಿಮೆ ಆಗಲಿಲ್ಲ. ಹೋಮಿಯೋಪತಿ ಅಲ್ಲಿಗೊಂದು 50,000 ಹಾಕಿದ್ದೀನಿ, ನನಗೇನು ಕಡಿಮೆ ಆಗಲಿಲ್ಲ. ಹಾಗಾಗಿ ಆಪ್ರೇಷನ್ ಅದು ಪಿತ್ತಕೋಶನೇ ತೆಗೆದ್ರು. ಅದ್ರದ್ದು ಶಕ್ತಿ ನನಗಿರ್ಲಿಲ್ವಲ್ಲ, ಹಾಗಾಗಿ ಬಲಭಾಗದ ತೆಗ್ದಿತ್ತಲ್ಲ, ಹಾಗಾಗಿ ಬಲಗಡೆ ನನಗೇನು ಕೆಲಸ ನೋವು ಬರ್ತಾಯಿತ್ತು. ಹಾಗಾಗಿ ಇಲ್ಲಿಗೆ ಬಂದ ಮೇಲೆ ಬರೀ 1 ಲಕ್ಷ ಕೊಟ್ಟಿದ್ದು. ಆಪ್ರೇಷನ್ನಿಗೆ 1,50,000 ಅಲ್ಲೇ ಕಟ್ಟಿದ್ದು ದೊಡ್ಡ ನರ್ಸಿಂಗ್ ಹೋಮಿಗೆ. ಇದು ಎರಡು ಹೋಮಿಯೋಪತಿದು 50,000, ಇದ್ರದ್ದು 50,000, 1 ಲಕ್ಷ, ಅಲ್ಲಿಗೆ 2.5 ಲಕ್ಷ. ಇದು ಬರೀ 1 ಲಕ್ಷ. 1 ಲಕ್ಷದಲ್ಲಿ ನಾನು, ನನ್ನ ಮೂರು ಮಕ್ಕಳು, ನನ್ನ ಮೊಮ್ಮಗ, ಹಳೆಮೈಗಳು ಎಲ್ಲರೂ ಚೆನ್ನಾಗಿ.
ಎಲ್ಲರೂ ಟ್ರೀಟ್ಮೆಂಟ್. ಖುಷಿ ಆಗ್ತಾ ಇದೆಯಮ್ಮ?
ಹಾಂ, ಖುಷಿ.
ತುಂಬಾ ಜನ ಅಪ್ಪ ಅಮ್ಮ ಹೊಸದಾಗಿ ಬರ್ತಾ ಇದಾರೆ, ಓಕೆನಾ? ಅವಾಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ನಮ್ಮಂಗೆ ಬನ್ನಿ, ಅದ್ರ ಅನುಭವ ಪಡ್ಕೊಳ್ಳಿ. ಆಮೇಲೆ ಎಲ್ಲ ಥರದ ಇದೆಲ್ಲ ಚಿಕಿತ್ಸೆ ಎಲ್ಲ ಸಿಕ್ಕುತ್ತೆ. ಸಾಧ್ಯವಾದರೆ ಕಷ್ಟಪಟ್ಟು ಪ್ರಯತ್ನ ಪಟ್ಟು ನೀವು ಹಣ ಕೊಟ್ಟು ತಗೊಳ್ಳಿ ಮನೆಗೆ. ತಗೊಳಕ್ಕಾಗಲ್ವಾ, ಬನ್ನಿ, 1 ಗಂಟೆ ಟೈಮು ಬರೋದು ಹೋಗೋದು. ಚೆನ್ನಾಗಿರಿ. ಈ ವಯಸ್ಸಲ್ಲಿ ನಾವು ಚೆನ್ನಾಗಿರ್ಬೇಕು. ಯಾಕೆಂದರೆ ನಾವು ಈ ವಯಸ್ಸಲ್ಲಿ ಚೆನ್ನಾಗಿದ್ರೆ ನಮ್ಮ ಮಕ್ಕಳು ಮುಂದಕ್ಕೆ ಚೆನ್ನಾಗಿರ್ತಾರೆ. ನಾವು ಸೋತು ಬಿದ್ದಾಗ ನಮಗೆ ಮಕ್ಕಳು ನಮಗಿಂತ ಹದಗೆಟ್ಟು ಮಕ್ಕಳಿದ್ದಾವೆ. ಅಂಥದ್ರಲ್ಲಿ ನಮ್ಮನ್ನು ಔಷಧಿ ಮಾತ್ರೆ ಅದು ಇದು ನೋಡ್ಕೊಳೋದ್ಕಿಂತ ನಾವು ಚೆನ್ನಾಗಿದ್ದರೆ ನಮ್ಮ ಮಕ್ಕಳು "ಓ, ಅಮ್ಮ ಚೆನ್ನಾಗೈತೆ, ಅಮ್ಮನ್ನೇ ನಾವು ಒಂದು 10 ರೂಪಾಯಿ ಕೇಳ್ಬೋದಲ್ವ" ಅಂತ ಅವರಿಗೂ ಖುಷಿ ಆಗುತ್ತೆ. ಹಾಗಾಗಿ ನಮ್ಮ ಈ ವಯಸ್ಸಲ್ಲಿ ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು.
ನಮಸ್ತೆ.